ನಮಸ್ತೆ, ನಾನು ದೇವಕಿ. ನಾನಿವತ್ತು ನಮ್ಮ ಮೈಸೂರಿನ ಬೃಂದಾವನ ಎಕ್ಸ್ಟೆನ್ಷನ್ನಲ್ಲಿರುವಂತಹ ಗಣಪತಿ ದೇವಸ್ಥಾನದ ಹತ್ರ ಬಂದಿದ್ದೇನೆ.
ಈ ಸಲದ ಗಣಪತಿ ಹಬ್ಬದಲ್ಲಿ ಒಂದೇ ಕಡೆ ಸಾವಿರದ ಇಪ್ಪತ್ತೊಂದು ಗಣಪತಿಗಳನ್ನು ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಇಲ್ಲಿ ಸಾವಿರದ ಎಂಟು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರಂತೆ. ಮೈಸೂರಲ್ಲಿ ಎಲ್ಲೂ ಇಲ್ಲ ಇಷ್ಟೊಂದು ಗಣಪತಿಯನ್ನು ಒಂದೇ ಕಡೆ ಪ್ರತಿಷ್ಠಾಪನೆ ಮಾಡಿರೋದು ಸಾವಿರದ ಇಪ್ಪತ್ತ ಒಂದು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮುಕ್ಕಾಲು ಅಡಿಯಿಂದ ಎರಡು ಅಡಿ ತನಕ ಗಣಪತಿಗಳು ಇದ್ದಾವೆ ಇಲ್ಲಿ. ಹಾಗೆ ಒಂದು ದೊಡ್ಡ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪರಿಸರ ಸ್ನೇಹಿ ಗಣಪ, ಎಲ್ಲ ಥರದ ಗಣಪತಿನೂ ಇಲ್ಲಿ ಇದೆ. ನಾವು ಬೇರೆ ಬೇರೆ ಕಡೆ ಗಣಪತಿಯನ್ನು ಹುಡುಕಿ ಒಂದು ಎಷ್ಟು ಗಣಪತಿಗೆ ಅಕ್ಷತೆ ಹಾಕಬೇಕು ಅಂತೆಲ್ಲ ಇರ್ತದಲ್ವ, ಹಾಗಂತ ಇದ್ದವರು ಇಲ್ಲಿಗೆ ಬಂದರೆ ನಿಮಗೆ ಒಂದೇ ಕಡೆ ಇಷ್ಟೊಂದು ಗಣಪತಿಯ ದರ್ಶನ ಪಡಿಬೋದು ನೀವು. ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣಪತಿಗೆ ನಿತ್ಯ ಎರಡು ಟೈಮು ಪೂಜೆ ಇದೆ, ಪ್ರಸಾದ ವಿನಿಯೋಗ ಇದೆ. ಹಾಗೆಯೇ ವೇದಿಕೆಯನ್ನು ಏರ್ಪಡಿಸಿದ್ದಾರೆ. ಅಲ್ಲಿ ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತದೆ. ಆಮೇಲೆ ಪ್ರತಿಷ್ಠಾಪನೆ ಮಾಡಿ ಒಂಬತ್ತನೇ ದಿನಕ್ಕೆ ವಿಸರ್ಜನೆ ಮಾಡ್ತಾರಂತೆ. ಅಲ್ಲಿ ತನಕನೂ ಭಕ್ತಾದಿಗಳು ಬಂದು ಇಷ್ಟೊಂದು ಚೆನ್ನಾಗಿರುವ ಗಣಪತ ದರ್ಶನ ಮಾಡಿಕೊಂಡು ಹೋಗ್ಬೋದು. ಏನೇ ಆಗಲಿ ಗಣಪತಿ ಹಬ್ಬ ಅಂದರೆ ಒಂಥರ ಸಂಭ್ರಮನೇ. ಸಣ್ಣ ಸಣ್ಣ ಹುಡುಗರೆಲ್ಲ ಈ ದುಡ್ಡು ಕಲೆಕ್ಟ್ ಮಾಡಿ ಗಣಪತಿನ ತಂದು ಅದನ್ನು ಇಟ್ಟು ಪೂಜೆ ಮಾಡಿ ಆ ಗರಿ ಜೋಡಿಸಿ ಚಪ್ಪರ ಹಾಕಿ ಏನೋ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳು ಸಣ್ಣವರಿರುವಾಗ ಇದೇ ಥರ ಗಣಪತಿನೆಲ್ಲ ಪ್ರತಿಷ್ಠಾಪನೆ ಮಾಡಿದಾಗ ನಾವುಗಳು ಅವರಿಗೆ ಸಹಾಯ ಆಗೋ ಥರ ನಾವು ಅವರಿಗೆ ಸೇರಿಕೊಂಡು ಪ್ರಸಾದ ರೆಡಿ ಮಾಡಿ ಕೊಡೋದು ಇವೆಲ್ಲ ನಾವೂ ಮಾಡ್ತಾಯಿದ್ವಿ. ಒಟ್ಟಿನಲ್ಲಿ ಗಣಪತಿ ಹಬ್ಬ ಬಂದಾಗ ಮಕ್ಕಳಿಗೆ ಒಂದು ಖುಷಿ ಸಂಭ್ರಮನೆ. ಕೃಷ್ಣನ ಹೋಲಿಕೆ ಇರುವಂತಹ ಗಣಪತಿ ನೋಡೋದಕ್ಕೆ ತುಂಬ ಮುದ್ದಾಗಿದೆ. ಪ್ರತಿಯೊಂದು ಗಣಪತಿ ವಿಗ್ರಹನೂ ನಮಗೆ ನೋಡೋದಕ್ಕೆ ಮುದ್ದಾಗಿಯೇ ಕಾಣಿಸ್ತದೆ. ಹಾಗೆಯೇ ಮೈಸೂರಿನಲ್ಲಿ ಇರುವವರಿಗೆ ಇದೊಂದು ಅವಕಾಶ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಬರ್ತಾ ಇದು ಮೈಸೂರಿನಲ್ಲಿರುವಂತಹ varunanaale K R S ರೋಡಲ್ಲಿದೆ. ಇಲ್ಲಿ ಸಂಜೆ ಆಯಿತು ಅಂತಂದರೆ ತುಂಬ ಗಣಪತಿನ ತಂದು ಇಲ್ಲಿ ವಿಸರ್ಜನೆ ಮಾಡ್ತಾರೆ. ಪೊಲೀಸ್ ಪ್ರೊಟೆಕ್ಷನ್ ಇರ್ತದೆ. ನಾನು ಬಂದಾಗ ಮಧ್ಯಾಹ್ನ ಇಲ್ಲೊಬ್ಬರು ಸಿಂಪಲ್ಲಾಗಿ ತಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗೌರಿ ಗಣೇಶನ ತಂದು ಇಲ್ಲಿ ವಿಸರ್ಜನೆ ಮಾಡ್ತಾಯಿದ್ರು. ತುಂಬ ಅಂದರೆ ಪರಿಸರ ಸ್ನೇಹಿ ಗಣಪ, ಸಿಂಪಲ್ಲಾಗಿ ಅವ್ರ ಮನೆಯಲ್ಲಿ ಪೂಜೆ ಮಾಡಿರುವಂಥದ್ದು. ಆ ಗಣಪತಿನ ವಿಸರ್ಜನೆ ಮಾಡುವಾಗ ಅದರಲ್ಲೊಂದು ಎಮೋಷನ್ ಇರುತ್ತೆ, ಪ್ರೀತಿ ಇರುತ್ತೆ. ಇಷ್ಟು ದಿನ ನಮ್ಮ ಮನೆಯಲ್ಲಿ ಎರಡು ಮೂರು ದಿನ ನಮ್ಮ ಮನೇಲಿ ಇಟ್ಟಂಥ ಗಣಪತಿನ ವಿಸರ್ಜನೆ ಮಾಡುವಾಗ ಕೆಲವೊಂದು ಮಕ್ಕಳು ಅಳ್ತಾರೆ, ಅದನ್ನು ವಿಸರ್ಜನೆ ಮಾಡುವಾಗ ಒಂದು ಎಮೋಷನಲ್ ಇರುತ್ತೆ. ಹಾಗೆಯೇ ನಾವು ಗಣಪತಿನ ಬಿಡ್ತೀವಿ ನೋಡಿ, ಹೂವು ಅಥವಾ ಬೇರೆ ಏನಾದರೂ ನೀರಿನಲ್ಲಿ ಮಣ್ಣಿನಲ್ಲಿ ಕರಗುವಂತಹ ಅದಾದರೆ ಓಕೆ. ಪ್ಲಾಸ್ಟಿಕ್ಕನ್ನೆಲ್ಲ ತಂದು ಆ ಗಣಪತಿ ವಿಸರ್ಜನೆ ಆದ ಮೇಲೆ ನೀರಿನಲ್ಲಿ ಅಥವಾ ಎಲ್ಲೆಂದರಲ್ಲಿ ನಾವು ಬಿಸಾಕಿದರೆ ಪರಿಸರಕ್ಕೂ ಕೆಟ್ಟದ್ದೇ. ಅದರದ್ದೆಲ್ಲ ಒಂದು ಕಟ್ಟುನಿಟ್ಟಿನ ಕ್ರಮ ತಂದರೆ ಇಂಥ ಶುದ್ಧವಾದ ನೀರು ಕೃಷಿಗಾಗಲಿ ಕುಡಿಯೋದಕ್ಕಾಗಲಿ ಹರಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಏನೇ ಆದರೂ ನಾವು ಅದನ್ನು ಅರ್ತ್ಕೋಬೇಕು, ಯಾರು ರೂಲ್ಸ್ ತರೋದಲ್ಲ, ಅದನ್ನು ನಾವು ನಾವು ಅರ್ಥಕೊಂಡ್ರೆ ಮಾತ್ರ ಅದನ್ನು ಕರೆಕ್ಟ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಗಣಪತಿ ಎಲ್ರಿಗೂ ಒಳ್ಳೇದು ಮಾಡಲಿ.